ಹಸಿರು ಕಾಚಿನ ಬಳೆಗಳೆ ಸ್ತ್ರೀ ಕುಲದ ಶುಭ ಸ್ವರಗಳೆ ಈ ಕೈಗಳಿಗೆ ಶೃಂಗಾರವೇ ನೀವು ಕಲ್ಲೆಂದರೆ ಸಂಗೀತವೇ ನಿಲ್ಲದ ಗಾನ ನಿಮ್ಮ ತಮ್ಮ ಹಸಿರು ಕಾಚಿನ ಬಳೆಗಳೆ ತ್ರಿಕುಲದ ಶುಭ ಸ್ವರಗಳಿ ಈ ಕೈಗಳಿಗೆ ಶೃಂಗರವೇ ನೀವು ಕಲ್ಲೆಂದರೆ ಸಂಗೀತವೇ ನಿಲ್ಲದ ಗಾನ ನಿಮ್ಮ ತಮ್ಮ ಹಸಿರು ಗಾಜಿನ ಬಳೆಗಳೇ ತುಟಿಲಿನ ಕೋಸಿಗೆ ದೃಷ್ಟಿ ಇದು ತಾನೇ ಒಡವೆ ತಾನೇ ಕಾಮನ ಬಿಲ್ಲಿಗೂ ಇದರ ಸಾಟಿ ನಿಲ್ಲದು ಋಷಿಗಳ ಸಂಯಮ ಇದರ ಮುಂದೆ ನಿಲ್ಲದು ಸ್ತ್ರೀ ಕುಲದ ಸೌಭಾಗ್ಯವೇ ನಿಮ್ಮ ರೂಪವು ತಿರುಗಾಜಿನ ಬಳೆಗಳೇ ಋತುಗಳ ಜೊತೆಯಲ್ಲಿ ಬದುಕು ನಡೆವಾಗ ಬದುಕಿನ ನೆರಳಲಿ ಹೆಣ್ಣು ನಡೆವಾಗ ಪ್ರೇಮದ ಪ್ರಣಯದ ನಡುವೆ ನಿನ್ನ ನಡುವೆ ನಿನ್ನ ಅಳುವಿದೆ ಸ್ತ್ರೀಕುಲದ ಸೌಭಾಗ್ಯವೇ ನಿಮ್ಮ ರೂಪವು ಓ ಲಲ ಹಸಿರು ಕಾಜಿನ ಬಳೆಗಳೆ ಸ್ತ್ರೀ ಕುಲದ ಶುಭ ಸ್ವರ ಕಳೆ ಈ ಕೈಗಳಿಕೆ ಶೃಂಗರವಿ ನೀವು ಕಲ್ಲೆಂದರೆ ಸಂಗೀತವೇ ನಿಲ್ಲದ ಗಾನ ನಿಮ್ಮ ತಮ್ಮ ಹಸಿರು ಕಾಚಿನ ಪಳೆ ಸ್ತ್ರೀ ಕುಲದ ಶುಭ ಸ್ವರಗಳೇ